News 5ಗೆ ಸ್ವಾಗತ. ಹುಣಸೂರು ತಾಲೂಕಿನಲ್ಲಿ ಡಾಕ್ಟರ್ ಅಗರವಾಲ ಕಣ್ಣಿನ ಆಸ್ಪತ್ರೆಯನ್ನ ನೂತನವಾಗಿ ಲೋಕಾರ್ಪಣೆ ಮಾಡಲಾಯಿತು. ಈ ಒಂದು ಕಾರ್ಯಕ್ರಮದಲ್ಲಿ ಹುಣಸೂರಿನ ಶಾಸಕ ಹರೀಶ್ ಗೌಡ ಜ್ಯೋತಿ ಬೆಳಗಿಸೋದ್ರ ಮುಖಾಂತರ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು. ಕರ್ನಾಟಕದಾದ್ಯಂತ ಸುಮಾರು 18 ಡಾಕ್ಟರ್ ಅಗರ್ವಾಲ್ ಆಸ್ಪತ್ರೆಗಳಿದ್ದು ಜನರಿಗೆ ಉತ್ತಮ ಸೇವೆಯನ್ನು ನೀಡುತ್ತಿದ್ದು, ಈ ಸೇವೆಯನ್ನು ಹಳ್ಳಿ ಜನರಿಗೂ ಅತ್ಯಂತ ಕಡಿಮೆ ದರದಲ್ಲಿ ಸಿಗಬೇಕು, ಅಲ್ಲಿ ಜನರಿಗೆ ಉತ್ತಮ ಸೇವೆಯನ್ನು ನೀಡಬೇಕು ಅಂತ ಆಸ್ಪತ್ರೆಯ ಮುಖ್ಯ ಸಿಬ್ಬಂದಿಗಳ ಹತ್ರ ಮನವಿ ಮಾಡಿದ್ರು. ಈ ಒಂದು ಕಾರ್ಯಕ್ರಮದಲ್ಲಿ ಹುಣಸೂರಿನ ತಹಶೀಲ್ದಾರ್ ಮಂಜುನಾಥ್ ಸಹ ಭಾಗಿಯಾಗಿದ್ದು, ಪ್ರತಿಯೊಂದು ಗ್ರಾಮ ಪಂಚಾಯಿತಿಯಲ್ಲಿ ನಿಮ್ಮ I camp ಅನ್ನು ತೆರಿಬೇಕು, ಜನರಿಗೆ ಒಳ್ಳೆ ಸೇವೆಯನ್ನು ಕೊಡಬೇಕು ಅಂತ ತಿಳಿಸಿದ್ರು. ಡಾಕ್ಟರ್ ಅಗರ್ವಾಲ್ ಆಸ್ಪತ್ರೆಯ ವೈದ್ಯರುಗಳಾದಂತಹ ಡಾಕ್ಟರ್ ಕವಿತಾ ವಡಿ, ಡಾಕ್ಟರ್ ದಿನೇಶ್ ಕುಮಾರ್, ಧೀರಜ್ ಇಟಿ, ಡಾಕ್ಟರ್ ಅಗರ್ವಾಲ್ I clinic ಇವರು ಸಹ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು. ಇನ್ನು ಆಸ್ಪತ್ರೆಯಲ್ಲಿ ಸಿಗುವಂತಹ ಸೌಲಭ್ಯಗಳ ಬಗ್ಗೆ ಹೇಳೋದಾದರೆ, I checkup ಇರುತ್ತೆ, ಡಾಕ್ಟರ್ ಕನ್ಸಲ್ಟೇಷನ್ ಇರುತ್ತೆ, ಆಪ್ಟಿಕಲ್ಸ್ ಇರುತ್ತೆ, ಜೊತೆಗೆ ಮೆಡಿಸಿನ್, ಇಷ್ಟು ಕೂಡ ಡಾಕ್ಟರ್ ಅಗರ್ವಾಲ್ ಆಸ್ಪತ್ರೆಯಲ್ಲಿ ಸಿಗುವಂತಹ ಸೌಲಭ್ಯಗಳಾಗಿದ್ದು ಹುಣಸೂರು ತಾಲೂಕಿನಲ್ಲಿ ಜನರಿಗೆ ಇನ್ನಷ್ಟು ಹತ್ತಿರವಾಗಿದೆ. ಈ ಒಂದು ಕಾರ್ಯಕ್ರಮದಲ್ಲಿ ಹುಣಸೂರಿನ ಶಾಸಕ ಹರೀಶ್ ಗೌಡ, ಹುಣಸೂರು ತಹಶೀಲ್ದಾರ್ ಮಂಜುನಾಥ್, ನಗರಸಭೆ ಆಯುಕ್ತೆ ಮಾನಸ, ನಗರಸಭೆಯ ಸದಸ್ಯ ಡಾಕ್ಟರ್ ಅಗರ್ವಾಲ್ ಆಸ್ಪತ್ರೆಯ ಸಿಬ್ಬಂದಿ ವರ್ಗದವರು ಹಾಗೂ ಮಾಧ್ಯಮ ಮಿತ್ರರು ಈ ಒಂದು ಉದ್ಘಾಟನಾ ಸಮಾರಂಭದಲ್ಲಿ ಭಾಗಿಯಾಗಿದ್ದರು.
ಸರ್, ನನ್ನ ಹೆಸರು ಡಾಕ್ಟರ್ ದಿನೇಶ್ ಅಂತ. ನಾನು ಅಗರ್ವಾಲ್ ಐ ಹಾಸ್ಪಿಟ್ಲಿಗೆ ಆಸ್ ಅ ಮ್ಯಾನೇಜರ್ ಆಪರೇಷನ್ಸ್ ಮಾಡ್ತಿದ್ದೀನಿ. ಸೊ ನಮ್ಮ ಹಾಸ್ಪಿಟ್ಲಲ್ಲಿ ಈಗ ನಮ್ದು ಏನೀಗ ಈ ಹುಣಸೂರು ಮೊದಲನೆಯ ಶಾಖೆ ಇದು. ಹುಣಸೂರು I clinic ನಾವೇನು ಓಪನ್ ಮಾಡ್ತಿರೋದು, ಕಣ್ಣಿನ ಚಿಕಿತ್ಸಾಲಯ, ಇದು ಮೊದಲನೆಯ ಶಾಖೆ ಇಡೀ ಮೈಸೂರು ಡಿವಿಷನಿಗೋಸ್ಕರ. ಸೊ ಇದಾದ್ಮೇಲೆ ನಮಗೆ ಇನ್ನೂ ಸ್ವಲ್ಪ ಪ್ಲಾನ್ಸ್ ಇದೆ ಮಾಡೋಕ್ಕೆ, ಅದನ್ನು ನಾವು ಮುಂದೆ ನೋಡ್ಕೊತೀವಿ. ಸೆಕೆಂಡ್ಲಿ, ನಮ್ದು ಈಗ ಈ ಕ್ಲಿನಿಕಲ್ಲಿ ಏನು ಸ್ಪೆಷಾಲಿಟಿ ಇದೆ ಅಂದರೆ, ನಮ್ಮ ಮೇಡಮ್ ಆಲ್ರೆಡಿ ಹೇಳಿದ್ದಾರೆ that doctor ಎಲ್ಲಾದರೂ ಇರಲಿ, ನಮ್ಮ ಮೈಸೂರು ಸ್ಪೆಷಲಿಸ್ಟ್ ಸೆಂಟರ್, ನಮ್ಮ ಮೈಸೂರಲ್ಲಿ ಇರೋದು ಎಲ್ಲ ಸ್ಪೆಷಲಿಸ್ಟ್ ಸರ್ಜರೀಸು ಆಗುತ್ತೆ. ನಮ್ಮ ಕಣ್ಣಿನ ಮುಂದೆ ಪೊರೆ, ಹಿಂದೆ ರೆಟಿನಾ ಸರ್ಜರೀಸು, ಲ್ಯಾಸಿಕ್ ಸರ್ಜರಿ. ಲ್ಯಾಸಿಕ್ಸ್ ಅಂದರೆ ನಮ್ಮ ಕನ್ನಡಕ ಹಾಕೊಂಡಿರ್ತಾರೆ, ಯಂಗ್ ಏಜ್ ಪರ್ಸನ್ ಇರ್ತಾರೆ, ಅವರಿಗೆ ಕನ್ನಡಕ ಮುಕ್ತ ಮಾಡ್ಕೋಬೇಕು, ಕನ್ನಡಕನೇ ಹಾಕೊಳ್ಳೋ ಆ ಲ್ಯಾಸಿಕ್ ಸರ್ಜರಿ, ಆ ವ್ಯವಸ್ಥೆ ನಮ್ಮ ಮೈಸೂರು ಶಾಖೆಯಲ್ಲಿದೆ, ಉಪಲಬ್ಧ ಇದೆ. ಸೊ ಎಲ್ಲ ಸರ್ಜರೀಸ್ನ ನಾವು ಪೇಷಂಟ್ಸ್ ಇಲ್ಲೆಲ್ಲ ಬಂದವರಿಗೆ ಡೈರೆಕ್ಟ್ ನಮ್ಮ ಮೈಸೂರು ಸೆಂಟರಿಗೆ ಸ್ಪೆಷಲಿಸ್ಟ್ಗೆ ನಾವು ಕನೆಕ್ಟ್ ಮಾಡ್ಕೊಡ್ತೀವಿ. ಆ ಕನೆಕ್ಟ್ ಆದ ತಕ್ಷಣನೇ ಡಾಕ್ಟರ್ ಅಲ್ಲಿಂದಲೇ ನಾವು ಟ್ರೀಟ್ಮೆಂಟ್ ಕೊಟ್ಟು ಇಲ್ಲಿ ಡಯಾಗ್ನೋಸಿಸ್ ನಾವು ಅದನ್ನ ಮಾಡಿ ಕಳಿಸ್ತೀವಿ. ಇದಾದ್ಮೇಲೆ ನಮ್ದು ನೆಕ್ಸ್ಟ್ ಈ ಕ್ಲಿನಿಕ್ ಲಾಂಚ್ ಆಫರ್ ಅಂತ ನಾವು ಮಾಡ್ತಿದೀವಿ. ಇದರಲ್ಲಿ ನಾವು ಎಲ್ಲ ಜನರಿಗೆ, ಹುಣಸೂರು ಕ್ಲಿನಿಕ್ ಅವರಿಗೆ, ನಾವೆಲ್ಲರಿಗೆ ಉಚಿತ ಕಣ್ಣಿನ ತಪಾಸಣೆಯನ್ನು ನಾವು ನಡೆಸಲಾಗ್ತಿದ್ದೇವೆ. ಇದನ್ನ ನೋಡಿ ಈಗ ಹರೀಶ್ ಗೌಡ್ರು ಸರ್ ನೋಡಿ ಮಾತಾಡಿ, ನಾವು ಇದನ್ನ 3 ತಿಂಗಳವರೆಗೂ ನಾವು ಇದನ್ನ ಕಂಟಿನ್ಯೂ ಮಾಡ್ತೀವಿ. ಸೊ ಬಂದವರಿಗೆಲ್ಲ ನಾವು ಅದನ್ನ ಉಚಿತ ಕಣ್ಣಿನ ತಪಾಸಣೆ ಮಾಡಿ, ಡಾಕ್ಟರ್ ಸ್ಪೆಷಲಿಸ್ಟ್ ಹತ್ರ ನಾವು ಅದನ್ನ ತೋರಿಸಿ, ಅವ್ರಿಗೆ ಏನ್ ಮಾಹಿತಿ ಬೇಕು ಎಲ್ಲ ಪಡಿಸಿ ಆಮೇಲೆ ಇದು ಮಾಡ್ತೀವಿ. ತಹಸೀಲ್ದಾರ್ ಸಾಹೇಬರಿಗೆ ನಮಸ್ಕಾರ. ಸೊ ನಾನು I request Mr. Dheeraj to please facilitate Tahsildar sir. Welcome, sir.
ಸರ್, ಮಿಸ್ಟರ್ ಯೂನಿಸ್ ಅವರಿಗೆ ಸ್ವಲ್ಪ welcome. Welcome sir, Mister Yunus sir. So ಈ ಶಾಖೆ ಇಲ್ಲಿಂದ ನಾವು ಇದರಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀವಿ.